ನಮಸ್ಕಾರ ಧಾರ್ಮಿಕ ಮತ್ತು ತಂತ್ರಶಾಸ್ತ್ರ ಸಕ್ತರೇ, ಈ ದಿನದ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಒಂದು ವಿಶೇಷ ತಂತ್ರ ಮಂತ್ರದ ಕುರಿತು ಮಾತನಾಡೋಣ ಅಂದಿದ್ವಿ. ಅದು ಪ್ರೇತ ವಶೀಕರಣ ಮಂತ್ರ. ಇದು ಸಾಮಾನ್ಯ ಜನರಿಗಾಗಿ ಅಲ್ಲ, ಇದು ಆಧ್ಯಾತ್ಮಿಕ ಶಕ್ತಿ ಮತ್ತು ಆತ್ಮ ಸಾಧನೆಯೊಳಗಿನ ಒಂದು ಗಂಭೀರ ದಾರಿ. ಈ ಮಂತ್ರದ ಜಪದಿಂದ ಪ್ರೇತಾತ್ಮಗಳ ಶಕ್ತಿ ನಿಮ್ಮ ನಿಯಂತ್ರಣಕ್ಕೆ ಬರಬಹುದು ಎಂಬ ನಂಬಿಕೆ ಇದೆ. ಆದರೆ ಇದನ್ನು ಶ್ರದ್ಧೆ, ಧೈರ್ಯ ಮತ್ತು ಮಾರ್ಗದರ್ಶನದೊಂದಿಗೆ ಮಾತ್ರ ಮಾಡಬೇಕು. ಮಂತ್ರ ಈ ರೀತಿಯಾಗಿದೆ: ಓಂ ಶ್ರೀ ಐಂ ವಂ ಭಂ ಭೂಂ ಭೂತೇಶ್ವರಾಯ ಮಧು ಕುರು ಕುರು ಸ್ವಾಹ. ಓಂ ಶ್ರೀ ಐಂ ವಂ ಭಂ ಭೂಂ ಭೂತೇಶ್ವರಾಯ ಮಧು ಕುರು ಕುರು ಸ್ವಾಹ. ಈ ಮಂತ್ರದಲ್ಲಿ ಭೂತೇಶ್ವರಾಯ ಎಂದರೆ ಆತ್ಮಗಣಗಳ ಮೇಲೆ ಪ್ರಭುತ್ವ ಹೊಂದಿರುವ ಶಕ್ತಿ. ಮಧು ಕುರು ಕುರು ಎಂಬುದು ತಂತ್ರಶಾಸ್ತ್ರಗಳ ಶಬ್ದಗಳಾಗಿದ್ದು ಅದು ಆ ಶಕ್ತಿಯನ್ನು ಒಪ್ಪಿಕೊಳ್ಳಲು ಆಹ್ವಾನಿಸುವುದು. ಈ ಮಂತ್ರವನ್ನು ಜಪಿಸಲು ವಿಶೇಷ ಸಮಯ ಮತ್ತು ಸ್ಥಳ ಹಾಗೂ ಶುದ್ಧ ಮನಸ್ಸು ಬೇಕಾಗುತ್ತದೆ. ಇದರ ಜಪಿಸುವ ವಿಧಾನವನ್ನು ನೋಡುವುದಾದರೆ ಶನಿವಾರ ಅಥವಾ ಅಮಾವಾಸ್ಯೆ ರಾತ್ರಿಯನ್ನು ಆಯ್ಕೆ ಮಾಡುವುದು ಉತ್ತಮ. ತೊಂದರೆ ಇಲ್ಲದ ನಿಶ್ಶಬ್ದವಾದ ಸ್ಥಳವನ್ನು ಆಯ್ಕೆ ಮಾಡಿ. ಕಪ್ಪು ಬಟ್ಟೆಯ ಹಾಸಿಗೆ ಮೇಲೆ ಕುಳಿತುಕೊಳ್ಳಿ. ನಿಮ್ಮ ಮುಂದೆ ದೀಪವನ್ನು ಹಾಕಿ. ತಿಲದ ಎಣ್ಣೆ ಅಥವಾ ದೀಪದೊಂದಿಗೆ ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಈ ವಿಧಾನವನ್ನು ಕನಿಷ್ಠ ಮೂರು ರಾತ್ರಿ ಅಥವಾ ಏಳು ರಾತ್ರಿ ನಿರಂತರವಾಗಿ ಮಾಡಬೇಕು. ಪ್ರತಿದಿನ ಶುದ್ಧ ಮನಸ್ಸಿನಿಂದ ಈ ಕಾರ್ಯವನ್ನು ಮಾಡಿ. ಈ ಮಂತ್ರ ಸಾಧನೆ ಸಾಮಾನ್ಯ ಮನಸ್ಸು ಅಥವಾ ಉತ್ಸುಕರಿಗಾಗಿ ಅಲ್ಲ. ನೀವು ಧೈರ್ಯ, ಶ್ರದ್ಧೆ ಮತ್ತು ನಿಯಂತ್ರಿತ ಮನಸ್ಸು ಹೊಂದಿದ್ದರೆ ಮಾತ್ರ ಪ್ರಯತ್ನಿಸಬೇಕು. ಯಾವುದೇ ಪ್ರೇತಾತ್ಮವನ್ನು ಕರೆಯುವುದಕ್ಕೂ ಮುನ್ನ ರಕ್ಷಣಾ ಮಂತ್ರ ಅಥವಾ ಯಂತ್ರವನ್ನು ಬಳಸಬೇಕು. ಈ ಕಾರ್ಯವನ್ನು ಇನ್ನೊಬ್ಬರ ಮೇಲೆ ಹಾನಿ ಮಾಡಲು ಮಾಡಬಾರದು. ಇದು ತೀವ್ರ ಪಾಪ. ಪ್ರೇತಾತ್ಮಗಳೊಂದಿಗೆ ಸಂಪರ್ಕ ಸಾಧಿಸಲು ಈ ಮಂತ್ರವನ್ನು ಜಪಿಸುವ ಪ್ರಯೋಜನವನ್ನು ಪ್ರಯೋಜನೆಯನ್ನು ನೋಡಬೇಕಾದರೆ ಪ್ರೇತಾತ್ಮಗಳೊಂದಿಗೆ ಸಂಪರ್ಕ ಸಾಧಿಸಬಹುದು. ಕಳೆದು ಹೋದ ವಸ್ತು ಅಥವಾ ವ್ಯಕ್ತಿಯ ಮಾಹಿತಿಯನ್ನು ತಿಳಿಯಲು, ಆತ್ಮಗಳ ಮೂಲಕ ತಿಳಿಯದೆ ರಹಸ್ಯಗಳನ್ನು ತಿಳಿಯಲು, ಈ ಮಂತ್ರವನ್ನು ಜಪಿಸಬಹುದು. ಶಕ್ತಿಯನ್ನು ಪಡೆದ ಸಾಧಕರು ಭೂತದ ಶಕ್ತಿಯನ್ನು ಉಪಯೋಗಿಸಿ ಕೆಲವು ಕಾರ್ಯಗಳನ್ನು ಸಾಧಿಸುತ್ತಾರೆ. ಈ ಮಂತ್ರವು ತಂತ್ರಶಾಸ್ತ್ರದ ಒಂದು ಶಕ್ತಿಶಾಲಿ ಆಯಾಮ. ಇದು ತೊಂದರೆಮಯ ಮತ್ತು ಅಪಾಯಕಾರಿ ಸಹ ಆಗಬಹುದು. ಆದ್ದರಿಂದ ಗುರು ಮಾರ್ಗದರ್ಶನವಿಲ್ಲದೆ ಪ್ರಾರಂಭಿಸಬೇಡಿ. ಇದು ನಿಮ್ಮ ಜೀವನದಲ್ಲಿ ಸ್ಪಷ್ಟತೆ, ಶಕ್ತಿ ಮತ್ತು ಆತ್ಮಿಕ ಅನುಭವಗಳನ್ನು ನೀಡಬಹುದು. ಆದರೆ ಉತ್ತರದ ಹೊಣೆಗೂ ನೀವು ಸಿದ್ಧರಾಗಿರಬೇಕು. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆಯಾ? ನಿಮಗೆ ಇಂಥ ರಹಸ್ಯಮಯ ತಂತ್ರವಿದ್ಯೆಗಳ ಬಗ್ಗೆ ಇನ್ನಷ್ಟು ವಿಡಿಯೋ ಬೇಕಿದೆ ಎಂದರೆ ದಯವಿಟ್ಟು ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು, ಭಕ್ತಿ ಕನ್ನಡ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಆಯಾಮಗಳನ್ನು ಗೌರವದಿಂದ ಅರ್ಥ ಮಾಡಿಕೊಳ್ಳೋಣ. ಧನ್ಯವಾದಗಳು.